ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಾಕತ್ತೀನಿ ನೋಡ್ರಿ. ಹೆಚ್ಚಿಗೆ ಏನಾದರೂ ನಂಗೆ ತರಕಾರಿ ಬೇಕು ಅಂತಂದ್ರೆ ಈಗ ಇದು ಆಲೂಗಡ್ಡೆ ಆಯಿತು, ಮತ್ತು ಜಾಸ್ತಿ ಆಲೂಗಡ್ಡೆ ಒಂದು ಎರಡು ಕೆ ಜಿ ತೊಗೊಂಬಂದು ಇಟ್ಕೊಂಡಿರ್ತೀನಿ. ಹಸಿ ಮೆಣಸಿನ್ಕಾಯಿ ಒಂದು ಅರ್ಧ ಕೆ ಜಿ ತೊಗೊಂಬರ್ತೀನಿ. ಈ ರೀತಿ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪುಗಳು ಮತ್ತು ಏನಾದರೂ ಈಗ ಶುಂಠಿ ಬೆಳ್ಳುಳ್ಳಿ ನಾನು ಜಾಸ್ತಿನೇ ತಂದು ಇಟ್ಕೊಂಡಿರ್ತೀನಿ. ಯಾಕಂದರೆ ನನಗೆ ಯಾವಾಗ ಯಾವಾಗಾದ್ರೂ ಈ ಬಿರಿಯಾನಿದು ಅದು ಇದು ಆರ್ಡರ್ ಇರ್ತೈತಿ, ಮತ್ತು ಯಾರಾದರೂ ಬರೀ ಸಬ್ಜಿ ಗ್ರೇವಿ ಈ ರೀತಿ ಮಾಡ್ಕೊಡೋಕೆ ಆರ್ಡರ್ ಇರ್ತಾವಲ್ಲ ರೀ. ಸೊ ಹೀಗಾಗಿ ನಾನೇನು ಮಾಡ್ತೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಜಾಸ್ತಿ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಮೊದಲು ಮೂರೇ ಜನ ಇದ್ವಿ, ಈಗ ಧೀರಜನು ಆ್ಯಡ್ ಆಗ್ಯಾನಲ್ರಿ. ಹೀಗಾಗಿ ಈಗ ನಾಲ್ಕು ಜನ ಆಗಿವೆ ಮನ್ಯಾಗ. ಮತ್ತು ಒಬ್ಬರು ಮೆಂಬರ್ ಜಾಸ್ತಿ ಆದ್ರೆ ಗೊತ್ತಲ್ರಿ, ಈಗ ಧೀರಜಿಗೆ ಪ್ರಾಪರಾಗಿ ಊಟನೂ ಅದು ಬೇಕಾಗತ್ತೆ ಅವನಿಗೆ, ಟಿಫಿನ್ ಒಯ್ಯೋದು ಮತ್ತು ಮನ್ಯಾಗಿದ್ದಾಗ. ಹೀಗಾಗಿ ರೈಸ್ ಐಟಮು ಸ್ವಲ್ಪ ಜಾಸ್ತಿ ಮಾಡಿದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಬೇಕೇ ಬೇಕಾಗ್ತದೆ ರೀ. ಈಗ ನಾವೇನಾದರೂ ಗ್ರೇವಿ ಮಾಡ್ಬೇಕಾದ್ರೆ ಬಿರಿಯಾನಿಗಂತೂ ಈ ಟೊಮೆಟೊ ರೈಸು, ಹೆಸರುಬೇಳೆ ನಾನು ಬೇ ರೈಸ್ ಐಟಮ್ ಮಾಡ್ತೀನಲ್ಲ, ಅದಕ್ಕೆ ನನಗೆ ಬೇಕಾಗ್ತೈತಿ. ಕ್ವಿಕ್ಕಾಗಿ ಏನಾದರೂ ಮಾಡಬೇಕು ಅಂದಾಗ ಧೀರಜ್ ಒಂದೊಂದ್ಸತಿ ಏನು ಮಾಡ್ತಾನೆ, ಅವ್ನು ಹಿಂಗೆ ಬರ್ತಿರ್ತಾರಲ್ಲ, ಏನಾದರೂ ರೈಸ್ ಈ ಥರ ರೈಸ್ ಮಾಡುವಾಗ ಅಂತಲ್ಲ. ಸೊ ಅವಾಗ ಏನು ಮಾಡ್ತೀನಿ ನಾನು ಪೇಸ್ಟ್ ಹಾಕಿ ಪಟ್ನ ಮಾಡಿಬಿಡ್ತೀನಿ. ಹೀಗಾಗಿ ನಾನು ಜಾಸ್ತಿ ಮನ್ಯಾಗ, ಅದು ನಿಮಗೂ ಗೊತ್ತೈತಿ, ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವ್ರಿಗೂ ಗೊತ್ತಿರ್ಬೋದು, ಹೆಚ್ಚಾಗಿ ನಾನು ಜಾಸ್ತಿ ಮಾಡೇ ಇಟ್ಕೊಂಡಿರ್ತೀನಿ. ಸೊ ಸ್ವಲ್ಪ ಐತಿ ನೋಡಿರಿ, ಇನ್ನೊಂದು ಸ್ವಲ್ಪ ಐತಿ, ಭಾಳ ದಿನ ಆತಿದ್ದ ಮಾಡಿ ಇಟ್ಕೊಂಡು. ಸೊ ಇವತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ಇಟ್ಕೋಬೇಕು ಅಂತಂದು ಹೇಳಿ ನಿನ್ನೆ ಮಾರ್ಕೆಟ್ಗೆ ಹೋಗಿದ್ದಲ್ರಿ. ಹೀಗಾಗಿ ಬೆಳಗ್ಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಣ್ಣು ಮತ್ತು ನೀರ್ಲಹಣ್ಣು ತೊಗೊಂಬಂದಿದ್ದೆ. ನೀರ್ಲಹಣ್ಣು ಖರೆ ಹೇಳ್ಬೇಕಂದ್ರೆ ಯಾರೂ ತಿಂದೇ ಇಲ್ಲ ನೋಡ್ರಿ, ಇನ್ನೂ ಎಷ್ಟೊಂದು ಉಳ್ದವು. ಒಂದೊಂದು ಸ್ವಲ್ಪ ನೀರು ಹಾಕಿ ತೊಳೆದು ಇಟ್ಕೊಂಡಿನಿ. ಆರೋಗ್ಯಕ್ಕೆ ಒಳ್ಳೇದು ಖರೆ, ಆದರೆ ಯಾರೂ ತಿನ್ನೋಲ್ರ, ನಾನು ನಮ್ಮ ಮನೆಯಷ್ಟೇ ತಿಂದೀನಿ. ಅದ್ರ ಜೊತೆಗೆ ಬಾಳೆಹಣ್ಣು ಅದು ತೊಗೊಂಬಂದಿದ್ದೆಲ್ಲ. ನನಗೆ ಮೇನ್ ಇದು ಬೇಕಾಗಿತ್ತೆ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕೆ ಬೆಳ್ಳುಳ್ಳಿ ಬೇಕಿತ್ತು. ಶುಂಠಿ ತೊಗೊಂಬಂದಿದ್ದೆ ಮೊದಲಿನ ಹೋದ ವಾರದಾಗ, ಬೆಳ್ಳುಳ್ಳಿ ಇದ್ವು ಅಂತ ಬಿಟ್ಟಿದ್ದೆ. ಮತ್ತು ಇನ್ನು ಮಳೆಗಾಲ ಎಲ್ಲ ಮತ್ತು ಶುಂಠಿನೂ ಜಾಸ್ತಿ ಇಟ್ಕೊಂಡ್ರು ಇದಾಗುತ್ತೆ ಅಂತಂದು ಹೇಳಿ ನಾನು ಸುಲಿದು ಬೇಳೆನ ತೊಗೊಂಬಂದಿನಿ ರೀ. ಇವನ್ನ ಒಂದು ಸ್ವಲ್ಪ ಬಿಸಿಲು ಇಟ್ಟು ತೆಗ್ದೀನಿ. ಇವತ್ತಂತೂ ಸ್ವಲ್ಪ ಗುಂಜು ಗುಂಜು ಮಳಿನ ಐತಿ, ಮತ್ತು ಬಿಸಿಲು ಬೀಳೋದು ಮಳೆ ಹಿಂಗನೇ ಐತಿ. ನಿನ್ನೆ ಒಂದು ಸ್ವಲ್ಪ ಬಿಸಿಲು ಇಟ್ಟು ತೆಗ್ದೀನಿ. ಇವನ್ನೆಲ್ಲ ಒಂದು ಸ್ವಲ್ಪ ಈಗ ಏನದು ಅಂದ್ರೆ ಇವನ್ನ ತಕ್ಕೋತೀನಿ, ಸ್ವಲ್ಪ ಸ್ವಲ್ಪ ಇರುತ್ತಲ್ರಿ ಸಿಪ್ಪಿ, ದಪ್ಪ ದಪ್ಪದ ಸಿಪ್ಪಿ ಅಷ್ಟೇ ತಕ್ಕೋತೀನಿ, ಜಾಸ್ತಿ ಏನು ತೆಗಿಯೋಕೆ ಹೋಗಂಗಿಲ್ಲ. ಸುಮ್ಮನೆ ಶುಂಠಿ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ಕಟ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಒಂದು ಪೇಸ್ಟ್ ಮಾಡಬೇಕು. ಜಾಸ್ತಿ ಕ್ವಾಂಟಿಟಿ ಮಾಡ್ಬೇಕಾದ್ರೆ ನಾನು ಯಾವ ರೀತಿ ಮಾಡ್ಕೋತೀನಿ ಅನ್ನೋದು ಇವತ್ತು ನೋಡ್ತೀನಿ, ಶೇರ್ ಮಾಡ್ಕೋತೀನಿ. ಜಸ್ಟ್ ಇದನ್ನೆಲ್ಲ ತೆಗೆದಿಟ್ಟು ಒಂದಿಷ್ಟು ಪಾತ್ರೆ ಕ್ಲೀನ್ ಮಾಡ್ಕೋಬೇಕಂದ್ರೆ ಅಷ್ಟು ಪಾತ್ರೆ ಕ್ಲೀನ್ ಮಾಡ್ಕೋತೀನಿ. ಇದನ್ನೆಲ್ಲ ತೆಗೆದು ಡಬ್ಬನ ತೊಳೆದಿಟ್ಟು ಮಾಡಿ ಇಟ್ಕೊಂಡ್ರೆ ಮತ್ತೆ ಒಂದು ತಿಂಗಳ ಒಂದೂವರೆ ತಿಂಗಳಂತೂ ಟೆನ್ಷನ್ ಇಲ್ಲ, ಆರಾಮಾಗಿ ಎಷ್ಟು ತನಕನೂ ಹಾಕೋತೀನಿ. ಫ್ರಿಜ್ನಾಗ ಇಟ್ಟರೆ ಏನಾಗಂಗಿಲ್ಲ. ಅಂದ್ರೆ ನಾನು ಹೆಂಗೆ ಏನಾದರೂ ಹೆಚ್ಚು ಕಮ್ಮಿ ಅಡುಗೆ ಜಾಸ್ತಿ ಇತ್ತಂದ್ರೆ ಮತ್ತೆ ಖಾಲಿ ಆಕತಿ, ಅವಾಗ ಮತ್ತೆ ಮಾಡ್ಕೊಂಡ್ರತ್ತು ಅಂತಂದು ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಈಗ ಅದು ಒಂದು ಕೆಲಸ ಮಾಡ್ಕೋಬೇಕಂತ ಅಂದ್ಕೊಂಡಿದ್ವಿ ಸಿದ್ದು ಬರೋಷ್ಟೊತ್ತಿಗೆ. ಅದಾದಮೇಲೆ ಮತ್ತೆ ಮಧ್ಯಾಹ್ನದ ರೂಟೀನ್ ಅದನ್ನೆಲ್ಲ ಶೇರ್ ಮಾಡ್ಕೊತ ಹೋಗ್ತೀನಿ. ಮಧ್ಯಾಹ್ನದಕ್ಕಿಂತ ಸಾಯಂಕಾಲ ರೂಟೀನೇ ಜಾಸ್ತಿ ಇರುತ್ತೆ, ಸೊ ಅದನ್ನು ಶೇರ್ ಮಾಡ್ಕೊತೀನಿ. ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊತೀನಿ ನೋಡ್ರಿ, ಅದನ್ನು ಶೇರ್ ಮಾಡ್ಕೊತೀನಿ ನಾನು. ಯಾಕಂದರೆ ಕೆಲವೊಬ್ಬರು ಕಪ್ಪು ಆಕತಿ, ಹಾಂ ಜಾಸ್ತಿ ಮಾಡಿ ಇಟ್ಕೊಂಡಿರ್ತಾರಲ್ಲ ಫ್ರಿಜ್ನಾಗ ಇಟ್ಕೊಂಡ್ರು ಅದು ಕಪ್ಪಾಗ್ತಿರ್ತೈತಿ. ನಂದು ಎಷ್ಟೊಂದು ದಿನ ಆಯ್ತು ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಕೆಂಪಾಗೈತೆ, ಒಂದು ಸ್ವಲ್ಪ ಕೆಂಪಾಗ್ತದೆ ಅಷ್ಟು, ಆದರೆ ಭಾಳ ದಿನ ಆಗ್ತದೆ, ಒಂದು ಸುಮಾರು ಒಂದು ಎರಡು ತಿಂಗಳ ದಿನ ಇರ್ಬೇಕನ್ನ ಅನ್ಸುತ್ತೆ. ಏನೂ ಆಗೋದಿಲ್ಲ, ಫ್ರೆಶ್ ಇರುತ್ತೆ. ಆಮೇಲೆ ಪೌಚು ಅಂತ ತೊಗೊಂಬರ್ತೀವಲ್ಲ ಐದು ರೂಪಾಯಿ ಹತ್ತು ರೂಪಾಯಿ. ನನಗೆ ಒಟ್ಟನ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಹೊರಗೆ ತಂದಿದ್ದ ನಾವು ತೊಗೊಂಡೇ ಬಂದಿಲ್ಲ ನಾನು ಹೆಚ್ಚಾಗಿನ. ನಾನು ಯಾವಾಗ ಹಿಂಗೆ ಶುಂಠಿ ಅದು ಹಿಂಗೆ ಇರ್ತಲ್ಲ ಅವಾಗ ಮಾಡಿ ಇಟ್ಕೊ ತಂದು ಪ್ಲ್ಯಾನ್ ಮಾಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ನಮ್ಗೆ ಏನಾದರೂ ಕ್ವಿಕ್ಕಾಗಿ ಅಡುಗೆ ಮಾಡೋಕೆ ಈಸಿ ಆಗ್ತದಲ್ರಿ, ಏನಾರು ಬೇಕಂದ್ರೆ ಪಟ್ನ. ಹೀಗಾಗಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಅದ್ರ ಜೊತೆಗೆ ಒಣ ಶುಂಠಿ, ಆಮೇಲೆ ಏಲಕ್ಕಿ ಮತ್ತು ಜಾಕಾಯಿ ಅದ್ರದ್ದು ಒಂದು ಪೌಡರ್ ಮಾಡಿ ಇಟ್ಕೊತೀನಿ. ನನ್ನ ರೆಗ್ಯುಲರ್ ವ್ಯೂವರ್ ಇದ್ರೆ ಗೊತ್ತೈತೆ. ಇನ್ನು ಶ್ರಾವಣ ಶುರುವಾತಂದ್ರೆ ನನ್ನ ಹಬ್ಬಗಳು ಇನ್ನು ಕಾರುಣಿ ಮುಗೀತಲ್ರಿ. ಇನ್ನು ಕಾರುಣಿ ನಮ್ಮ ಕಡೆಗೆಲ್ಲ ಏನಂತಾರೆ, ಕಾರುಣಿ ಬಂದ್ರೆ ಕರ್ಕೊಂಬರುತ್ತೆ ಹಬ್ಬಗಳನ್ನು ಅಂತಂದು ಹೇಳ್ತಾರೆ ನಮ್ಮ ಕಡೆಗೆ. ಸೊ ಇನ್ನು ಹಬ್ಬಗಳು ಶುರು ಆಗ್ತಾವಲ್ರಿ, ಹುಣ್ಣಿಮೆ ಹುಣ್ಣಿಮೆ ಅಮಾವಾಸ್ಯೆ ಒಂದೊಂದು ಹಬ್ಬಗಳು ಅಂತ ಬಂದ ಬರ್ತಾವೆ. ಇನ್ನು ಸ್ವೀಟ್ ಮಾಡೇ ಮಾಡ್ತೀವಿ, ಮತ್ತು ಬೆಲ್ಲದ ಅಡುಗೆಗಂತೂ ಎಲ್ಲ ಬೇಕಾಗತ್ತಲ್ಲ. ಹೀಗಾಗಿ ನಾನು ಜಾಯ್ಕಾಯಿ ಮತ್ತು ಒಣ ಶುಂಠಿ ಮತ್ತು ಏಲಕ್ಕಿ ಇದನ್ನು ಬೆಲ್ಲದ ಅಡುಗೆಗೆ ಬೆಲ್ಲದ ಏನಾದರೂ ಮಾಡಿದ್ದಂದ್ರೆ ನಾನು ಅದನ್ನ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ಖಾಲಿ ಆಗಕ್ಕೆ ಬಂದೈತಿ, ಅದನ್ನೇನು ಇವತ್ತು ಮಾಡೋಂಗಿಲ್ಲ, ದಿನ ಒಂದೊಂದು ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ನೋಡ್ರಿ. ಅದು ಖಾಲಿ ಆಗೈತಿ ಫುಲ್. ಒಂದು ಅರ್ಧ ಡಬ್ಬ ಮಾಡಿ ಇಟ್ಕೊಂಡಂದ್ರೆ ಹೂರ್ಣಕ್ಕೆ ಮತ್ತು ಏನಾದರೂ ಪಾಯಸ ಕೂಡ ಮಾಡ್ತಾನೆ, ಬೆಲ್ಲದ ಐಟಮ್ ಏನು ಮಾಡ್ತಾನಲ್ಲ ಅದಕ್ಕೆ ನಂಗೆ ಚಲೋ ಆಗತ್ತಿ. ನಾವು ಇಷ್ಟಿಷ್ಟ ಕುಟ್ಕೋತ ಕುತ್ಕೊಂಡ್ರೆ ಆಗಂಗಿಲ್ಲ. ಇದನ್ನ ಇಷ್ಟು ಮಾಡಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡೆ ಅಂತಂದ್ರೆ ಏನೂ ಆಗಂಗಿಲ್ಲ, ವಾಸನೆನೂ ಹಾಗೆ ಇರುತ್ತೆ. ಸ್ವಲ್ಪ ಜಾಜಿಕಾಯಿ ಜಾಕಾಯಿ ಇರ್ತದಲ್ರಿ ಮುಂದೆ ಹಾಕ್ತೀನಿ. ಬೆಲ್ಲದ ಅಡುಗೆಗೆ ಮೇನ್ ಜಾಕಾಯಿ ಹಾಕೋಬೇಕು, ಹೊಟ್ಟೆ ಆರೋಗ್ಯಕ್ಕೆ ಒಳ್ಳೇದು ಮತ್ತು ಹೊಟ್ಟೆಗಂತೂ ಭಾಳ ಚಲೋ ನೋಡ್ರಿ. ಹೀಗಾಗಿ ಅದು ಒಂದು ಪೌಡರ್ ಮಾಡಿ ಇಟ್ಕೋತೀನಿ. ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವ್ರಿಗೆ ಗೊತ್ತಿರ್ತೈತಿ ನಾನು ಯಾವ ರೀತಿ ಈ ಥರ ತಯಾರು ಮಾಡಿ ಇಟ್ಕೋತೀನಿ ಅಂತಂದು ಹೇಳಿ. ಇವತ್ತಿನ ಇವತ್ತಿನ ಬ್ಲಾಗ್ನೇ ಮಾತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತೀನಿ ಮತ್ತು ಈವ್ನಿಂಗ್ ರೂಟೀನನ್ನು ಶೇರ್ ಮಾಡ್ಕೊತೀನಿ.
ಈಗ ಸ್ಯಾಂಡ್ವಿಚ್ ಮಾಡಾಕತ್ತಿದ್ದೆ ನೋಡಿರಿ ನಾನು. ಭಾಳ ದಿನ ಆಗಿತ್ತು ಖರೆ ಹೇಳ್ಬೇಕಂದ್ರೆ ಮಾಡೇ ಇದ್ದಿಲ್ಲ. ಮೊನ್ನೆ ಡಿಮಾರ್ಟಿಗೆ ಹೋದಾಗ ನಾನು ಆಲೂ ಟಿಕ್ಕಿ ಸಿಗ್ತಾವಲ್ಲ ರೀ, ರೆಡಿಮೇಡ ತೊಗೊಂಬಂದಿದ್ದೆ ನಾನು. ಆ ಕಡೆಗೆ ಹೋದ್ವಿ ಅಂದ್ರೆ ಆಫರ್ ಇದ್ದಾಗ ಹಿಂಗೆ ತೊಗೊಂಬಂದು ಇಟ್ಕೊಂಡಿರ್ತೀನಿ. ಮೊನ್ನೆ ಹೋದಾಗ ತೊಗೊಂಬಂದಿದ್ದೆ, ಸಿಂಪಲಾಗಿ ಹಂಗಾರ ಮಾಡ್ಕೊಂಡ್ರಾತು ಮನ್ಯಾಗ ಅಂತಂದು ಹೇಳಿ. ಕೆಚಪ್ಪು ಮತ್ತು ಸಾಸ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಇಷ್ಟು ಹೆಚ್ಚಾಕೊಂಡಿರ್ತೀನಿ. ಇನ್ನು ಚೀಸ್ ಸ್ಲೈಸು ಮನ್ಯಾಗ ಇದ್ದು ರೀ, ಹೀಗಾಗಿ ಟಿಕ್ಕಿ ಕರೆದು ಅದನ್ನ ಮಾಡಿಕೊಟ್ರಾತು ಅಂತಂದು ಹೇಳಿ ಅದು ಮಾಡಿಕೊಟ್ಟು ಇದನ್ನ ತಿಂದ್ರಂದ್ರೆ ರಾತ್ರಿ ಊಟದ್ದು ಅಷ್ಟೊಂದು ಏನು ಇದಿಲ್ಲ ರೀ ಇಬ್ರಿಗೆ, ಧೀರಜ್ಗೆ ಸಿದ್ದುಗ ಹೊಟ್ಟೆ ತುಂಬ ತಿಂದ್ರಂದ್ರೆ ಮುಗೀತು. ಹಂಗೆ ನಾನು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂತ ಹೇಳಿದ್ನಲ್ಲ, ಅದನ್ನ ಮಾಡಾಕತ್ತೀನಿ. ಇದಕ್ಕೆ ಮೇನ್ ಅಂದ್ರೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ, ನಾವು ಮಿಕ್ಸಿ ಮಾಡ್ತಿರ್ತೀವಲ್ಲ ರೀ ಆವಾಗ ಒಂದು ಸ್ವಲ್ಪ ನೀರು ಇಷ್ಟು ಹಾಕ್ಕೊಂಡು ನಾವು ರುಬ್ಬ ರುಬ್ಬಿ ರುಬ್ಕೊಂಬಿಟ್ವಿ ಅಂದ್ರೆ ಅಂದ್ರೆ ಮಿಕ್ಸಿ ಮಾಡ್ಕೊಂಬಿಟ್ವಿ ಅಂದ್ರೆ ಕಪ್ ನಮ್ಗೆ ಎಷ್ಟೋ ದಿನ ಸ್ಟೋರ್ ಮಾಡಿಟ್ಕೊಂಡ್ರು ಏನೂ ಆಗಂಗಿಲ್ಲ, ಮತ್ತು ಕಲರು ಚೇಂಜ್ ಆಗಂಗಿಲ್ಲ. ಸೊ ಹೀಗಾಗಿ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ಬೆಳೆ ಮಧ್ಯಾಹ್ನ ಮಾಡೋಕ್ಕನ ಆಗಲಿಲ್ಲ ನೋಡಿರಿ, ಈವ್ನಿಂಗ್ ಮತ್ತು ನಾನು ವ್ಲಾಗನ್ನ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಕಾಜಿನ ಭರಣಿ ಕಲ್ ಖರೆ ಹೇಳ್ಬೇಕಂದ್ರೆ ಇರಲಿಲ್ಲ ರೀ, ಸಣ್ಣದಾಗ್ತಿತ್ತು. ಇನ್ನು ಪೇಸ್ಟ್ ಜಾಸ್ತಿನೇ ಆಗಿಬಿಟ್ಟಿತ್ತು. ನಾನು ಅವು ಬೆಳ್ಳುಳ್ಳಿ ಬ್ಯಾಳೆ ತೊಗೊಂಬಂದಿದ್ನಲ್ಲ, ಹೀಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡ್ರಾತು ಅಂತಂದು ಹೇಳಿ ಮಾಡಿಟ್ಕೊಂಡು ಇನ್ನು ಪ್ಲಾಸ್ಟಿಕ್ ಡಬ್ಬದಾಗ ನಾನು ತುಂಬಿಟ್ಕೊಳಕತ್ತೀನಿ. ಕಾಜಿಂದು ಬಾಟ್ಲ್ ಇಲ್ಲರಿ ಖರೆ ಹೇಳ್ಬೇಕಂದ್ರೆ, ಅರ್ಧ ಕೆ ಜಿದು ಈ ಥರದ್ದು ಇರಲಿ ಅಂತಂದು ಇದ್ರಾಗ ಹಾಕಿಟ್ಕೊಂಡೆ. ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕನ ಆಗಲಿಲ್ಲ ನೋಡ್ರಿ, ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಸಂಜೆ ಮುಂದೆ ಸ್ವಲ್ಪ ಬ್ಯುಸಿನೇ ಅದೇ, ಈವ್ನಿಂಗ್ ರುಟೀನು ಅದು ಅಡುಗೆ ಅನ್ಕೋತ. ಸೊ ಏನು ವ್ಲಾಗ ಶೂಟ್ ಮಾಡೋಕ್ಕೂ ಆಗಲಿಲ್ಲ. ಎಲ್ಲ ಕೆಲಸ ಆದಮೇಲೆ, ಊಟ ಆದಮೇಲೆ ನಾನು ಈ ginger garlic paste ಮಾಡಿ ಇಟ್ಕೊಂಡೆ ಮತ್ತು ಹಂಗೆ ಶಾರ್ಟ್ ವಿಡಿಯೋನು ತಕ್ಕೊಂಡೆ. ಜಸ್ಟ್ ನಿಮ್ಮ ಜೊತೆಗೆ ಮಾತಾಡಿ ನಾನು ಯಾವ ರೀತಿ ಮಾಡಿ ಮಾಡೀನಿ ಅನ್ನೋದನ್ನು ಹೇಳಿ ಮತ್ತು ಈ ಬ್ಲಾಗು ಎಂಡ್ ಮಾಡ್ದಂಗೆ ಆಕತಿ ಅಂತಂದು ಹೇಳಿ. ಆಗಲೇ ಟೈಮು ಒಂಬತ್ತು ಕಾಲಾಗ ಬಂದೈತಿ. ಸೊ ಎಲ್ಲರದು ಊಟ ಆಗೈತಿ ನೋಡ್ರಿ. ಕಿಚನ್ ಎಲ್ಲ ಕ್ಲೀನಿಂಗ್ ಕ್ಲೀನು ಆಗೈತಿ, ಪಾತ್ರೆ ಎಲ್ಲ ತೊಳೆದು ಇಟ್ಟೀನಿ. ಎಲ್ಲ ಆದಮೇಲೆ ನಾನು ಇದನ್ನ ಶೂಟ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಇಲ್ಲಿ ಟಿ ವಿನೂ ಆಗಿರುತ್ತೆ, ನಮ್ಮ ಸಿದ್ದು ಹಗಲೆಲ್ಲ ಏನಾರ ಅಡುಗೆ ಮನೆಗೆ ಬರ್ತಿರ್ತಾನೆ. ಹೀಗಾಗಿ ನಾನು ಏನಾದರೂ ರೆಸಿಪಿ ಏನಾದರೂ ಶೂಟ್ ಮಾಡ್ಕೋಬೇಕಾದ್ರೆ ಒಬ್ಬಾಕೆ ಇದ್ದಾಗ ಆ ಟೈಮ್ ನೋಡ್ಕೊಂಡೆ ಶೂ ವಿಡಿಯೋ ಶೂಟ್ ಮಾಡ್ಕೋತೀನಿ. ಸೊ ಹಂಗೆ ಎಲ್ಲ ಊಟ ಆದಮೇಲೆ ಹೆಂಗೂ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ರೀ. ಹೀಗಾಗಿ ಬೇಗ ಬೇಗ ವಿಡಿಯೋನ ಶೂಟ್ ಮಾಡಿಕೊಂಡೆ, ಶಾರ್ಟ್ ವಿಡಿಯೋ. ಮತ್ತು ಹಾಗೆ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ವ್ಲಾಗ್ ಎಂಡ್ ಮಾಡೋಣ ಅಂತ ನಿಂತ್ಕೊಂಡೆ ನೋಡಿರಿ. ಅದ್ರ ಜೊತೆಗೆ ಸಂಜೆ ಮುಂದೆ ಸ್ವಲ್ಪ ಹೊರಗಡೆ ಹೋದೆ. ಈವ್ನಿಂಗ್ ಐದುವರೆ ಸುಮಾರು ಹಿಂಗೆ ಸಿದ್ದುಂದು ಕ್ಲಾಸ್ ಇತ್ತು ಇವತ್ತು. ಅದೆಲ್ಲ ಮುಗಿಸ್ಕೊಂಡು ಅವನಿಗೆ ಏನದು ನಾಳೆ ಕೇಕ್ ಒಂದು ಆ್ಯಕ್ಟಿವಿಟಿ ಐತೆ ಅಂತ ಕೇಕ್ ಅದನ್ನು ಎಲ್ಲ ಈಗ ರೆಡಿ ಮಾಡಿಟ್ಟೆ ನೋಡ್ರಿ. ಏನೋ ಕೇಕ್ ಸ್ಲೈಸು ಕೇಕ್ ತೊಗೊಂಡೋಗಿ ಅದೆಲ್ಲ ಸ್ಕೂಲ್ನಾಗ ಡೆಕೋರೇಟ್ ಮಾಡೋದಿನ ಆ್ಯಕ್ಟಿವಿಟೀಸ್ ಅದಾವ ಐತಿ ಅಂತ ನಾಳೆ. ಹೀಗಾಗಿ ಅವನಿಗೆಲ್ಲ ಕೇಕು ಮತ್ತು ಏನದು ಜೇಮ್ಸ್ ಬೇಕಾಗಿತ್ತು, ಮತ್ತು ಟೂಟಿ ಫ್ರೂಟಿ ಟೂಟಿ ಫ್ರೂಟಿ ಒಂದಿಷ್ಟು ತೊಗೊಂಬಂದೀನಿ.
ಇವರು ಸ್ವಲ್ಪ ಸಾಮಾನು ತರಕ್ಕೂ ಹೊರಗಡೆ ಹೋದೆ. ಇನ್ನು ಚಾಕ್ಲೇಟು ಮತ್ತು ಕ್ರೀಮು ಅದು ಹೆಂಗಾಗಂದ್ರೆ ಹುಡುಗರಿಗೆ ಒಯ್ಯಕ್ಕೆ ಅನುಕೂಲ ಆಗಂಗಿಲ್ಲ ರೀ. ಸೊ ಹೀಗಾಗಿ ಸಣ್ಣ ಹುಡುಗರು ಆಗ್ತಾವಲ್ಲ, ಇಷ್ಟು ನಾನು ರೆಡಿ ಮಾಡಿಟ್ಟಿನಿ. ಕಪ್ ಕೇಕ ತೊಗೊಂಡೋಗಿ ಅದಕ್ಕೆ ಜೆಮ್ಸು ಮತ್ತು ಟೂಟಿ ಫ್ರೂಟಿ, ಚೆರ್ರಿ ಮತ್ತು ಚಾಕ್ಲೇಟ್ ಕಾ ಇದ್ರದ್ದು ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡೋಣ ಅಂತ ಇಷ್ಟು ರೆಡಿ ಮಾಡಿ ಫ್ರಿಜ್ನಾಗ ಇಟ್ಟೀನಿ. ಹಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಟ್ರಾತು ಅಂತಂದು ಹೇಳಿ ರೆಡಿ ಮಾಡಾಕತ್ತಿದ್ದೆ ನೋಡ್ರಿ. ಇನ್ನು ಶು ಇದನ್ನ ಬೆಳ್ಳುಳ್ಳಿ ಅಂದ್ರೆ ನಾನು ಒಂದು ಕಪ್ ಬೆಳ್ಳುಳ್ಳಿಗೆ ಕಾಲು ಕಪ್ನಷ್ಟು ಶುಂಠಿ ಹಾಕ್ತೀನಿ. ಅಂದ್ರೆ ಮೂವತ್ತು ಪರ್ಸೆಂಟಷ್ಟು, ನಾವು ಹಂಡ್ರೆಡ್ ಪರ್ಸೆಂಟಿಗೆ ಮೂವತ್ತು ಪರ್ಸೆಂಟ್ ಅಂತೀವಲ್ಲ, ಆ ರೀತಿ ಒಂದು ಮೆಜರ್ಮೆಂಟ್ ಹಾಕಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿರ್ತೀನಿ. ಇನ್ನು ಶಾರ್ಟ್ ವಿಡಿಯೋ ಮಾಡುವಾಗ ನಾನು ಹಿಂಗೆ ಲಾಂಗ್ ವಿಡಿಯೋ ತಗೊಂಡೇ ಇಲ್ಲ, ಅದು ಗೊತ್ತಾಗೋಲ್ಲ, ಕನ್ಫ್ಯೂಸ್ ಆಗೈತಿ ಖರೆ ಅಂದ್ರೆ. ಇದಕ್ಕೆ ಈಗ ಒಂದ್ಸತಿ ಹಿಂಗೆ ಒಂದ್ಸತಿ ಹಿಂಗೆ ಒಂದೇ ಮೊಬೈಲ್ ಇದ್ದಾಗ ಅದು ನಾನು ಒಬ್ಬೇಕೆ ತಗೋಬೇಕಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳನ ತಲೆ ಬ್ಯಾನ್ ಐತ್ರಿ. ವಿಡಿಯೋ ಶೂಟ್ ಮಾಡೋದು ಅಷ್ಟೊಂದು ಸುಲಭ ಇಲ್ಲ. ಸೊ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ನೀರು, ನಾವು ಫಸ್ಟ್ ಒಂದು ಸತಿ ಗ್ರೈಂಡ್ ಮಾಡ್ತೀವಲ್ಲ, ಅದಾದಮೇಲೆ ಇಷ್ಟು ಹಾಕ್ಕೊಂಡು ಮಾಡಿಟ್ರೆ ಜಲ್ದಿ ಕಪ್ಪೂ ಆಗಂಗಿಲ್ಲ ಮತ್ತು ಫ್ರೆಶ್ಶೂ ಇರ್ತೈತಿ ಮತ್ತು ಭಾಳ ದಿನ ಫ್ರಿಜ್ನಾಗ ನಾವು ಸ್ಟೋರ್ ಮಾಡಿ ಇಡ್ಬೋದು. ಇಷ್ಟು ಹಾಕಿ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ಇನ್ನು ಒಂದು ಒಂದೊಂದು ತಿಂಗಳಾಕತ್ತು, ಎಷ್ಟಾಗ ದಿನ ಆಗೋದು ನಿಮಗಂತೂ ಗೊತ್ತಾಗುತ್ತಲ್ಲ, ಮತ್ತೆ ಮಾಡಿದಾಗ ಶೇರ್ ಮಾಡ್ಕೋತೀನಿ. ಸೊ ಇಷ್ಟ ಇವತ್ತಿಂದ ಈವ್ನಿಂಗ್ ರೂಟೀನ್ ಐತೆ ನೋಡ್ರಿ. ನಂದು ಈವ್ನಿಂಗ್ ಅಂದ್ರೆ ನೈಟ್ ರೂಟೀನ್ ಐತೆ ಆದಂಗೆ ಆಯ್ತು. ಸೊ ಹಂಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಬೆಳಿಗ್ಗೆ ಎದ್ದು ಮತ್ತು ಮಾರ್ನಿಂಗ್ ರೂಟೀನ ಮತ್ತು ಯೋಗ ಇದು ಶುರು ಮಾಡೋದು ನೋಡಿರಿ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ ಅಂದ್ರೆ ಬೇಗ ಬೇಗ ಆಗಿಬಿಡ್ತೈತಿ ಬೆಳಿಗ್ಗೆ ಅಂತಂದು ಹೇಳಿ ಎಲ್ಲ ರೆಡಿ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಆಗೈತಿ.
ಇನ್ನು ಇವತ್ತಿನ vlog ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.